ದಾಖಲೆಗಳನ್ನ ತಿದ್ದೋದು ಕೂಡ ನಮ್ಮ ರಾಜ್ಯದಲ್ಲಿ ಅಲ್ಲಲ್ಲಿ ಮಾಡ್ತಾರೆ. ಆಮೇಲೆ ಕೆಲವು ದಾಖಲೆಗಳು ಕಳೆದೋಗೋದು ಕೂಡ ಇದೆ. ಸೊ ಫೇಕ್ ಮಾಡ್ತಾರೆ, ಫೋರ್ಜರಿ ಮಾಡ್ತಾರೆ, ಪ್ಲಸ್ ದಾಖಲೆಗಳು ಕಳೆದೋಗೋದು ಕೂಡ ತುಂಬಾ ಕಡೆ. ಇದರಿಂದ ಜನಗಳಿಗೆ ಸಮಸ್ಯೆ. ಸೊ ಒಂದು ದಾಖಲೆ ಆ, ಪಡ್ಕೊಳ್ಳೋಕೆ ಅಲೆದಾಟ, ಎರಡನೇದು ಶಿಥಿಲಾವಸ್ಥೆಯಲ್ಲಿರ್ತಕ್ಕಂಥ ದಾಖಲೆ, ಮೂರನೇದು ನಕಲಿ, ಫೋರ್ಜರಿ, ತಿದ್ದೋದು, ಇವೆಲ್ಲ ಫ್ರಾಡ್, ನಾಲ್ಕನೇದು ಆ, ಏನು ಕಳೆದೋಗುವಂತಹದ್ದು. ಇವೆಲ್ಲದಕ್ಕೂ ಪರಿಹಾರ ಕೊಡಬೇಕು ಅಂತೇಳಿ ಭೂ ಸುರಕ್ಷಾ ಯೋಜನೆಯನ್ನ ಜಾರಿ ಮಾಡಿ taluk office, A C office, D C office ಅಲ್ಲಿ ಇರುವ ಎಲ್ಲಾ ಮೂಲ ಕಡತಗಳನ್ನ ಸ್ಕ್ಯಾನಿಂಗ್ ಮಾಡ್ತಾ ಇದ್ದೇವೆ.
ವಂಶವೃಕ್ಷನೇ ಫೇಕ್ ಮಾಡ್ಬಿಟ್ರೆ ಹೆಂಗೆ?
ಎಲ್ಲಾ ಮೂಲ ದಾಖಲೆಗಳನ್ನ ಈಗ ಸ್ಕ್ಯಾನಿಂಗ್ ಮಾಡ್ತಾ ಇದ್ದೇವೆ. ಸುಮಾರು ಅರವತ್ತೇಳು ಕೋಟಿ ಪುಟಗಳನ್ನ ಇಲ್ಲಿವರೆಗೂ ನಾವು ಸ್ಕ್ಯಾನ್ ಮಾಡಿದ್ದೇವೆ ಇಲ್ಲಿವರೆಗೂ. ಸೊ ಈ ಸ್ಕ್ಯಾನ್ ಮಾಡೋದ್ರಿಂದ ಅನುಕೂಲ ಏನು ಅಂದ್ರೆ, ಜನ ಇವುಗಳನ್ನ ಅವ್ರ ಮನೆಯಲ್ಲೇ ಕೂತ್ಕೊಂಡು ಆನ್ಲೈನ್ ಅಲ್ಲಿ ಸರ್ಟಿಫೈಡ್ ಕಾಪಿ ತಗೋಬಹುದು, ಯಾವ ಕಚೇರಿಗೂ ಅಲಿಯೋದು ಬೇಕಾಗಿಲ್ಲ. ಎರಡನೇದು, ಸ್ಕ್ಯಾನ್ ಮಾಡೋದ್ರಿಂದ ಬಹಳ ಹಳೆ ರೆಕಾರ್ಡ್ಗಳು ಹಾಳಾಗುವಂತ ಸ್ಟೇಜ್ ಅಲ್ಲಿರೋನು ಸಂರಕ್ಷಣೆ ಮಾಡಿ ಶಾಶ್ವತವಾಗಿ ಉಳಿಯೋ ಹಂಗೆ ಮಾಡ್ಬೋದು ಎರಡನೇದು. ಮೂರನೇದು, ಒಂದ್ಸತಿ ಸ್ಕ್ಯಾನ್ ಮಾಡ್ಬಿಟ್ರೆ ಇನ್ ಮುಂದೆ ಅಟ್ಲೀಸ್ಟ್ ತಿದ್ದೋದಕ್ಕೆ, ಫೋರ್ಜರಿ ಮಾಡಕ್ಕೆ, ನಕಲಿ ಮಾಡಕ್ಕೆ ಅವಕಾಶ ಬಂದ್ ಆಗ್ಬಿಡುತ್ತೆ. ಹಾಗೆ ನಾಲ್ಕನೇದು, ಸ್ಕ್ಯಾನ್ ಮಾಡಿದ್ಮೇಲೆ ಕಡತನ ಎತ್ತಿಡಕ್ಕೂ ಆಗಲ್ಲ, ಬಚ್ಚಿಡಕ್ಕೂ ಆಗಲ್ಲ, ಕಳೆದೋಗಕ್ಕೂ ಆಗೋದಿಲ್ಲ. ಈ ನಾಲ್ಕು ಸಮಸ್ಯೆಗಳಿಗೆ ಪರಿಹಾರವಾಗಿ ನಾವು ಭೂ ಸುರಕ್ಷಾ ಯೋಜನೆಯನ್ನ ಮಾಡ್ತಾ ಇದ್ದೇವೆ. ಅರವತ್ತ ಏಳುವರೆ ಕೋಟಿ ಪುಟಗಳನ್ನ ಸ್ಕ್ಯಾನ್ ಮಾಡಿದ್ದೇವೆ. ಈಗಾಗಲೇ ನೂರು ಒಂದು ನೂರು ತಾಲೂಕು, ನಿನ್ನೆಗೆ ಒಂದು ನೂರು ತಾಲೂಕಲ್ಲಿ ಸ್ಕ್ಯಾನಿಂಗ್ ಅನ್ನ ಕಂಪ್ಲೀಟ್ ಮಾಡಿದ್ದೇವೆ. ಒಂದು ನೂರು ತಾಲೂಕಲ್ಲಿ ಕಂಪ್ಲೀಟ್ ಆಗಿದೆ. ಈಗ ಜನ ಸ್ಕ್ಯಾನ್ ಆಗಿರ್ಲಿ ಆಗದೇ ಇರ್ಲಿ, ನಮ್ಮ ಕಚೇರಿಗೆ ಬರೋದು ಬೇಕಾಗಿಲ್ಲ. ಆನ್ಲೈನ್ ಅಲ್ಲಿ ಭೂ ಸುರಕ್ಷಾ ಆನ್ಲೈನ್ಗೆ ಹೋಗಿ ಅಲ್ಲೇ ಅಪ್ಲೈ ಮಾಡಿದ್ರೆ ಅದರ ಮುಖಾಂತರನೇ ನಾವು ಸರ್ಟಿಫೈಡ್ ಕಾಪಿಯನ್ನ ಅವ್ರಿಗೆ ಫೋನ್ಗೆ ಕಳಿಸ್ಕೊಡ್ತೀವಿ. ಸೊ ನಮ್ಮ ಕಚೇರಿಗೆ ಬರೋ ಅವಶ್ಯಕತೆ ಇಲ್ಲ. ಸೊ ಒಂದು ನೂರು ತಾಲೂಕು ಮುಗಿಸಿದ್ದೇವೆ. ರಾಜ್ಯದಲ್ಲಿ ಎಲ್ಲಾ ತಾಲೂಕ್ ಆಫೀಸು, ಎ ಸಿ, ಡಿ ಸಿ ಆಫೀಸಲ್ಲೂ ಮಾಡ್ತಾ ಇದ್ದೇವೆ. ಇದನ್ನೇ ನೆಕ್ಸ್ಟ್ ಇಯರ್ ಅಲ್ಲಿ ಸರ್ವೆ ಆಫೀಸಲ್ಲಿರೋ ಎಲ್ಲಾ ದಾಖಲೆಗಳನ್ನು ಸ್ಕ್ಯಾನ್ ಮಾಡ್ತೇವೆ. ಹಾಗೆ ನೆಕ್ಸ್ಟ್ ಇಯರ್ ಅಲ್ಲಿ ರಿಜಿಸ್ಟ್ರೇಷನ್ ಆಫೀಸಲ್ಲಿರುವ ಹಳೆ ದಾಖಲೆಗಳನ್ನು ಸ್ಕ್ಯಾನಿಂಗ್ ಮಾಡಿ ಮೂಲ ದಾಖಲೆಗಳು ಏನೇನಿದಾವೆ ಒನ್ ಹಂಡ್ರೆಡ್ ಪರ್ಸೆಂಟ್ ಸ್ಕ್ಯಾನಿಂಗ್ ಅನ್ನ ಮುಂದಿನ ವರ್ಷ ಮುಗಿಸೋ ಟಾರ್ಗೆಟ್ ಇಟ್ಕೊಂಡಿದ್ದೇವೆ. ಇದರಿಂದ ದಾ- ಜನಕ್ಕೆ ಬಹಳ ಅನುಕೂಲ ಆಗುತ್ತೆ. ಒಂದು ಬೆರಳ ತುದಿಯಲ್ಲಿ ದಾಖಲೆ ಸಿಗೋದು ಒಂದಾದ್ರೆ, ಇನ್ನೊಂದ್ ಕಡೆ ಫೋರ್ಜರಿಗಳು ನಿಲ್ಲುತ್ತೆ, ಆಮೇಲೆ ಜನ ಹರಾಸ್ಮೆಂಟ್ ನಿಲ್ಲುತ್ತೆ, ಕಚೇರಿಗಳಿಗೆ ಅಲಿಯೋದು ನಿಲ್ಲುತ್ತೆ, ತಕರಾರುಗಳು, ಲಿಟಿಗೇಷನ್ ನಿಂತೋಗುತ್ತೆ, ಅರ್ಧ ಲಿಟಿಗೇಷನ್. ಇದಕ್ಕೆಲ್ಲ ಒಂದು ಪರಿಹಾರ ಉಪಾಯವಾಗಿ ಭೂ ಸುರಕ್ಷಾ ಯೋಜನೆಯನ್ನ ಅನುಷ್ಠಾನ ಮಾಡ್ತಾ ಇದ್ದೇವೆ. ಒಂದು ನೂರು ತಾಲೂಕಲ್ಲಿ ಈಗ ಮುಗಿಸಿದ್ದೇವೆ. ಇನ್ನ ಬಾಕಿ ಇರೋದನ್ನು ಕೂಡ ಆದಷ್ಟು ಶೀಘ್ರವಾಗಿ ಮುಗಿಸ್ತೇವೆ. ನಾನು ಮತ್ತೊಮ್ಮೆ ಜನಕ್ಕೆ ಮನವಿ ಮಾಡ್ತೇನೆ, ಸರ್ಟಿಫೈಡ್ ಕಾಪಿ ಬೇಕಾದ್ರೆ ಆನ್ಲೈನ್ ಅಲ್ಲೇ ಅಪ್ಲೈ ಮಾಡಿ ತಗೊಳ್ಳಿ, ನಮ್ಮ ಕಚೇರಿಗಳಿಗೆ ಬರೋ ಅವಶ್ಯಕತೆ ಇಲ್ಲ.